ಹಾ ಹೇಳೋ.
ಇವತ್ ಯಾವಾರಲ್ಲ?
ಭಾನುವಾರ ಕಲ್ಲ.
ಭಾನುವಾರ ಮಟನ್ನು ಖಾರ ತಿಂದು ಎಷ್ಟೊಂದ್ ದಿನ ಹೋಗ್ಬಿಡ್ತು. ಯಾಕೋ ಏನಾರ ತಿನ್ನ ಅನ್ಸೈತಲ್ಲ, ಏನ್ ಮಾಡಲ್ಲ?
ಹೌದು ಮಗ, ನನಗೆ ನನಗೂ ಹಂಗೆ ಅನಿಸ್ತೈತೆ. ಏನಾರ ಮಾಡ್ಬೇಕು ಪಾರ್ಟಿ ಇವತ್ತು ಸಂಜೆನಾದ್ರು.
ಹೌದಾ, ಮಾಡೋಣ ಅಂತೀಯ?
ಮಾಡೋ ನಡಿ ಮಗ.
ನಮ್ಮೂರ್ ಫಾರೆಸ್ಟ್ ತವ ಮಂದೆ ಕುರಿ ಹಾಕ್ಬಿಟ್ಟವ್ರೆ, ಅಲ್ಲಿ ಹೋಗ್ಬಿಟ್ಟು ಏನಾರ ಡೀಲ್ ಮಾಡ್ಬಿಡೋಣ.
ಹ್ಞೂ ನಡಿ ಮಗ, ಹೋಗೋಣ, ಚೆನ್ನಾಗಿರುತ್ತೆ ಇವತ್ತು ಭಾನುವಾರ.
ಓ ಅಲ್ಲೇ ಹಾಕೋರಲ್ಲ ಮಚ್ಚಿ ಮಂದೆ ಕುರಿಯನಾ?
ನಡಿ ಹೋಗೋಣ, ನಡಿ ಹೋಗ್ ಕೇಳ್ಕೊ ಬರೋಣ, ಏನು ಎಷ್ಟು ಏನು ಹೆಂಗೆ ಅಂತ ಕೇ-
ಅಲ್ಲಿಗೆ ಹೋಗೋಣ. ಏ ಕೇಳೋದ್ ಗೀಳೋದೆಲ್ಲ ಬ್ಯಾಡ್ವೇ ಬೇಡ, ಹೆಂಗಾದ್ರೂ ಮಾಡ್ಬಿಟ್ಟು ಡೀಲ್ ಮಾಡಕ್ ಬಿಡೋಣ ಅಷ್ಟೇ.
ನಡಿ ಮಗ, ಆಯ್ತು ಕೇಳೋಣ ನಡಿ.
ಹಾ, ಅವ್ರ ವ್ಯಾಪಾರಸ್ಥರು ಏನಾದ್ರು ಮಾತಾಡ್ತಾರೆ, ಹೆಂಗಾರ ಮಾಡಿ ಡೀಲ್ ಮಾಡ್ಬಿಡೋಣ ನಾವು,
ಹಾ
ನಿಂದೇನೆ ಡೀಲ್ ಮಾಡ್ತೀನಿ.
ಅದು ಇದು ಅಂತ. ಮಗ ಮಂದೆ ಕುರಿ ಅವ್ರು ಇಲ್ಲೇ ಅವ್ರೆ.
ಹಾ ಹಾ
ಹಾ, ಹೆಂಗಾದ್ರೂ ಸರಿ ನೈಟು ತಿನ್ಲೇಬೇಕು. ಹಾ, ಡೀಲ್ ಮಾಡ್ಬಿಡೋಣ.
ಎದಾರ ಅಣ್ಣ ಕುರಿ ಕೊಡ್ತೀಯಾ? ಕುರಿ ಕುರಿ
ಅದೇನೋ ಗೊತ್ತಿಲ್ಲ ಕಣ, ನಮ್ಮ ಅಣ್ಣ ಕೇಳ್ಬೇಕು.
ಕರೆ ಅಣ್ಣ ನಿಮ್ಮ ಅಣ್ಣನ.
ಏನಪ್ಪಾ
ಕುರಿ ಬಂದಾರ ಕಣ.
ಕುರಿ ಯಾವ ಕೊಡವು
ಏ ಯಾವ ಚಿನ್ನ ಕೊಡವು?
ಮಗ? ಏನ್ ಮಾಡಂಗ್ ಗೊತ್ತಾ, ಒಳ್ಳೆ ಕುರಿ ಓನರ್, ಒಳ್ಳೆ ಬಕ್ರಾ ಬಲಿಕ ಬಕ್ರಾ ಇದ್ದಂಗ ಅವನೇ.
ಹಾ ಹಾ
ಹಾ, ಕುರಿನೂ ಬಕ್ರಾ ಮಾಡ್ಬಿಡೋಣ, ಅವನು ಬಕ್ರಾ ಮಾಡ್ಬಿಡೋಣ.
ಹಾ ಬಾ ಹೋಗೋಣ.
ನೋಡೋಣ, ಹೋಗ್ಬಿಟ್ಟು ತಾಬರನ್ ತಡಿ. ಯಾರು ಇವ್ರೇ?
ಹಾ ಇವ್ರೆ.
ಅಣ್ಣ ಒಂದ್ ಕುರಿ ಬೇಕಿತ್ತು ಕಣ, ಇಪ್ಪತ್ತು ಕೆಜಿ ಆಗಂಗ್ ಕೊಡೋಣ. ಇಲ್ಲಿ ಬೆಂಗಳೂರಿಂದ ಎಲ್ಲ ಹುಡುಗರು ಬಂದ್ಬಿಟ್ಟವ್ರೆ, ಒಂಚೂರು ಪಾರ್ಟಿ ಮಾಡ್ಬೇಕು ನೈಟು.
ಏನೋ ಪಾರ್ಟಿ ಮಾಡ್ತೀನಿ ಅಂತಿದ್ದೀರಾ?
ಹಾ
ಹಾ ಇದು ಮಾಡ್ತೀವಿ ಬಿಡೋಣ, ಕೊಡ್ತೀವಿ.
ಹಲೋ ಹೇಳಿ ಅಣ್ಣ. ಏನಣ್ಣ ನೀನು ಐಫೋನ್ ಇಟ್ಕೊಂಡು ಕೊಡೋಣ ಇಲ್ಲಿ, ಕೊಡೋಣ ಇಲ್ಲಿ ನೋಡೋಣ. ಯಾವ್ದಣ್ಣ ಇದು? iPhone sixteen, ಎಂಬತ್ತು ಸಾವಿರ ರೂಪಾಯಿ ಫೋನ್ ಇಟ್ಕೊಂಡು. ಇಲ್ಲ ನಿಂದ ಯಾವ್ದಣ್ಣ?
ಏ
ಅಯ್ಯೋ ಅಯ್ಯೋ, ನೀನು ಐಫೋನ್ ಇಟ್ಕೊಂಡಿದ್ಯಣ್ಣ. ಇದು ಅಪ್ಪಂದ್ ಎಪ್ಪತ್ತು ಸಾವಿರನ? ಯಾವ್ದಣ್ಣ ಇದು? ಫಿಫ್ಟೀನಾ? ಏನಣ್ಣ ನೀವು ಕುರಿ ಕಾಯಕ್ ಬಂದಿದಾರ, ಆದ್ರೂ ಐಫೋನ್ ಇಟ್ಕೊಂಡು ಯೂಸ್ ಮಾಡ್ತಾರಣ್ಣ.
ಏನಣ್ಣ ಕುರಿ ಕಾಯೋರು ಮೊಬೈಲ್ ಇಟ್ಕೊಬಾರ್ದು ಅಂತ ಏನಿಲ್ಲಣ್ಣ, ನಮಗೂ ಆಸೆ ಅನ್ನೋದು ಇರ್ತದಲ್ಲಣ್ಣ.
ಗುರು ಇಲ್ಲಿ ಎಷ್ಟು ಕುರಿ ಅವ ಗುರು?
ಹಾ ಒಂದ್ ಎಂಟ್ನೂರಿಂದ ಒಂದ್ ಸಾವಿರ ಇವೆ ಅಣ್ಣ.
ಎಷ್ಟು ಬೆಲೆ ಬಾಳುತ್ತೆ ಇದು ಕುರಿಗೆ?
ಟಗರೆಲ್ಲ ಇಪ್ಪತ್ತೈದು ಇಪ್ಪತ್ತರ ಮೇಲೆ ಹೋಯ್ತವೆ. ಕುರಿಗಳೆಲ್ಲ ಒಂದ್ ಹದಿನೈದು ಇಪ್ಪತ್ತು ಸಾವಿರ ಅಷ್ಟೇ
ಎಷ್ಟು ಎಷ್ಟಾಯ್ತು ಎಲ್ಲವ?
ಅಣ್ಣ. ನೀವೇ ಲೆಕ್ಕ ಹಾಕಿ ಅಣ್ಣ ಎಷ್ಟಾಯ್ತು ಅಂತ.
ಎರಡು ಕೋಟಿ.
ಎರಡು ಕೋಟಿ ಆಗುತ್ತೆ ಅಣ್ಣ.
ಅಯ್ಯೋ, ಕೋಟ್ಯಾಧೀಶ್ವರ ನೀನು.
ಹಾ ಆ ಥರ ಏನಿಲ್ಲ ಅಣ್ಣ.
ಅಲ್ಲ, ಯಾವ ಸಾಫ್ಟ್ವೇರ್ ಕೋಟಿ ದುಡಿಯಕ್ಕಾಗಲ್ವಲ್ಲ ಗುರು ನೀನು, ಕೋಟ್ಯಾಧೀಶ್ವರ ನೀನು.
ಕಡೆ ಮೇವಿಲ್ಲ ಅಣ್ಣ, ಎಲ್ಲ ಈಗ ಎಲ್ಲ ಹೊರಗಡೆ ಬಂದಿದೀವಿ, ಹೊರಗಡೆ ಮೇಯಿಸ್ತಾ ಇದೀವಿ. ಅಷ್ಟೇ ಕಷ್ಟ ಇದೆ.
ವರ್ಷಕ್ಕೆ ಎಷ್ಟು ಲಕ್ಷ ಆದಾಯ ನೋಡ್ತೀಯಾ?
ವರ್ಷದಲ್ಲಿ ಗೊತ್ತಾಗುತ್ತೆ ಅಣ್ಣ ಎಷ್ಟಾಗುತ್ತೆ ಅಂತ. ಕುರಿಗಳು ಎಷ್ಟು ಇರ್ತವೆ, ವಾತಗಳು ಎಷ್ಟಿದೆ, ಇದೆಲ್ಲ ಲೆಕ್ಕಾಚಾರ ಹಾಕಿ ಒಂದು ಸ್ವಲ್ಪ ಆಗುತ್ತೆ ಅಣ್ಣ. ಒಂದು ಹದಿನೈದು ಇಪ್ಪತ್ತು ಲಕ್ಷ ಆಗ್ಬೋದು.
ಏ ಏನ್ ಮರೆಯ ನೀನು, ಕೋಟ್ಯಾಧೀಶ್ವರ ಮರೆಯ ನೀನು.
ಆ ಥರ ಏನಿಲ್ಲ ಬಿಡೋಣ, ಕೋಟಿ ಏನಿಲ್ಲ ಅಣ್ಣ.
ಎರಡು ಕೋಟಿ ಒಡೆಯ ಕಣೋ ನೀನು.
ಹೆಂಗ್ ಬಂದಾರ ಅಂತ ಕೇಳ್ತಾವ್ರೆ. ಅದೊಂಚೂರು ಕಾಯಿಲಾಗಿತ್ತಲ್ಲ ಕಾಯಿಲಾಗಿತ್ತಲ್ಲ ಕುರಿ, ಅದು ಸಾವಿರ ಹೊಡ್ಕೊಬರೋದು ಹೇಳ್ತಾರೆ ಅಣ್ಣ.
ಇದೇ ಅಣ್ಣ ಕುರಿ?
ಹಾಂ ಇದೆ ಅಣ್ಣ ತಾಳಿ.
ಹಾ, ಏನ್ ಜುಂಗಿಂಗೆಲ್ಲ ಹಾಕೊಂಡ್ಬಿಟ್ಟೈತೆ. ಎಷ್ಟು ಹೇಳ್ತೀನಿ ರೇಟ?
ಇಪ್ಪತ್ತೈದು ಸಾವಿರ ಕೊಡೋಣ.
ಇಪ್ಪತ್ತೈದು ಸಾವಿರನ ಹೇಳ್ತೀಯಣ್ಣ, ಕಡಿಮೆ ಮಾಡ್ಕೊಂಡ್ ಕೊಡೋಣ, ಸಂಜೆಗೆ ಪಾರ್ಟಿ ಮಾಡೋಣ.
ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಹೇಳಿದ್ದೀನಿ ಅಣ್ಣ. ಎರಡು ಸಾವಿರ ಕಮ್ಮಿ ಕೊಡೋಣ, ತಗೊಂಡೋಗೋಣ ತೆಗಿ.
ಅಣ್ಣ ಪಕ್ಕ ಇಲ್ಲ ಕಣ, ಹದಿನೈದು ಸಾವಿರ ಕೊಡ್ತೀನಿ ಕಣ ಲಾಸ್ಟ್ ಮಾತು.
ನೀನೇನೋ ಪಾರ್ಟಿ ಮಾಡ್ಬೇಕು ಅಂತಿದ್ದಿ, ತಗೊಂಡೋಗೋಣ ಒಂದ್ ಎರಡು ಸಾವಿರ ಕಮ್ಮಿ ಕೊಟ್ಟು. ಅಣ್ಣ ಹದಿನೈದು ಸಾವಿರಕ್ಕೆ ಏನಣ್ಣ ಮರಿಗಳೇ ಹೋಯ್ತಾವ ಈಗ ಎಂಟು ಸಾವಿರ ರೂಪಾಯಿಗೆ. ಏ ಇಪ್ಪತ್ತೈದು ಕೆಜಿ ಬಾಡ್ ಬರ್ತದ ಅಣ್ಣ.
ಇಲ್ಲ ಇಲ್ಲ ಹದಿನೈದು ಸಾವಿರ ಕೊಡ್ತೀನಿ ಅಣ್ಣ, ರಾತ್ರಿಗೆ ಕಟ ಕಥ ಮಾಡಕ್ ಬಿಡ್ತೀವಿ. ಅದೇನ್ ಕೊಟ್ಬಿಡೋಣ ತೆಗಿ.
ಅಣ್ಣ ಹೇಳಿದ್ನಲ್ಲಣ್ಣ ಫೈನಲ್ಲು ಇಪ್ಪತ್ತ್ಮೂರು ಸಾವಿರ ಕಣಣ್ಣ.
ಹಾ ಹಾ
ಏನೋ ಪಾರ್ಟಿಗೆ ಏನು ಬಂದಿದ್ದೀರಲ್ಲ, ಇಪ್ಪತ್ತ್ಮೂರು ಸಾವಿರ ಕೊಟ್ಟಿದ್ದೀನಿ. ನೀನೊಂದು ರೈಟ್ ಹೇಳೋಣ, ಸುಮ್ಮನೆ ನಾವು ಇದು ಮಾಡ್ಕೊಂಡು.
ಸರಿ, ಒಂದ್ ಮೂರ್ ಸಾವಿರ ಸೇರ್ಸ್ ಕೊಡ್ತೀನಿ, ಹದಿನೈದು ಸಾವಿರ ಕೊಡ್ತೀನಿ ಕೊಡು ಅದೇ
ಹದಿನೆಂಟು ಸಾವಿರ ಅಣ್ಣ, ಹದಿನೆಂಟು ಸಾವಿರಕ್ಕಾಗಲ್ಲ, ಇಪ್ಪತ್ತೆರಡು ಸಾವಿರ ಕೊಡಿ ಅಣ್ಣ ಫೈನಲ್.
ಫೈನಲು.
ಇಪ್ಪತ್ತೆರಡು ಸಾವಿರ.
ಮಗ ಕುರಿ ಒಳ್ಳೆ ಒಂದ್ ಇಪ್ಪತ್ತೈದು ಸಾವಿರ ಗಂಟನೂ ಹೋಯ್ತದೆ.
ಹಾ
ಹಾ, ನನ್ ಮಗನ್ ಬಕ್ರ ಮಾಡ್ಬಿಡೋಣ, ಒಂಚೂರು ಪುಳ್ ಪುಳ್ಳಗೆ ಗುಂಡ್ ಗುಂಡಗ್ ದಪ್ಪಾಗದೆ ಒಳ್ಳೆ ಸರಿಯಾಗೈತದೆ ಬೇಕಾರೆ.
ಹಾ ಹಾ
ಹಾ, ಹೆಂಗಾರ ಅವನಿಗೆ ಬಕ್ರ ಮಾಡ್ಬಿಟ್ಟು ತಗೊಂಡೋಗ್ಬಿಡೋಣ ಆಯ್ತಾ?
ಹಾ ಹಾ
ಕಾಯಿಲಾಗೈತೆ ತಮ್ಮ. ಹಾಂ ಹೆಂಗಿದ್ರೆ ಹದಿನೈದು ಸಾವಿರ ಮೇಲೆ ಹೋಯ್ತಿತ್ತಿಲ್ಲ ನೋಡೋಣ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಬಂದರೆ ಕೊಟ್ಬಿಡೋಣ, ಕೊಡೋಣ.
ಹೋಯ್ತಿರ್ಲಿಲ್ಲ. ಇಪ್ಪತ್ತೊಂದು ಸಾವಿರ ಬಂದು ಕೊಡೋಣ.
ಕೊಡೋಣ ಒಂದ್ ಇಪ್ಪತ್ತು ಸಾವಿರ ಕೊಡ್ತೀನಿ ಲಾಸ್ಟ್ ಮಾತು.
ಅಣ್ಣ ಇದು ಮಾಡ್ತಾ ಇದೀಯಾ?
ಹಾ
ಇಪ್ಪತ್ತೆರಡು ಸಾವಿರ ಹೇಳಿದ್ದೀನಿ, ಅದಕ್ಕಿಂತ ಕಮ್ಮಿ ಯಾರು ಕೊಡಕ್ಕಲ್ಲ.
ಹಾ
ಒಲಿ ಇಪ್ಪ ಇಪ್ಪತ್ತೊಂದು ಇಪ್ಪತ್ತೊಂದು ಸಾವಿರ ಕೊಟ್ಬಿಟ್ಟು ತಗೊಂಡೋಗೋಣ.
ಕೋಣ ಇರ್ಲಿ ಪಾರ್ಟಿಗೆ ಕಂತೆ.
ಹೋಗೋಣ ಹೋಗೋಣ ನೀನು ಹೋಗೋಣ, ನೀನು ಗಿಡ್ತದೆ ತಗೊಂಡೋಗೋಣ ಇಪ್ಪತ್ತೊಂದು ಸಾವಿರಕ್ಕೆ.
ಅದೇನ್ ಆಗದಿಲ್ಲಕಂತ ಅಣ್ಣ, ಇಪ್ಪತ್ತು ಸಾವಿರ ಕೊಡ್ತೀನಿ ಕೊಡೋಣ ತೆಗಿ. ಇಪ್ಪತ್ತು ಸಾವಿರ ಬರ್ಲಿ ಹೋಗೋಣ ತೆಗಿ, ಸಂಜೆಗೆ ಬಡ್ದಾಕ್ತೀನಿ ನಿನ್ನ.
ತಮ್ಮ ಬುಡ್ಲೆ ತೆಗಿ, ಬುಡ್ಲೆ ತೆಗಿ.
ಹಾ, ಇಪ್ಪತ್ತು ಸಾವಿರ ಅಮೌಂಟು ಫೋನ್ ಪೇ ಮಾಡ್ತೀನಿ ಕಣ.
ಹಾಂ ಅಣ್ಣ ಅಯ್ಯೋ ಇಪ್ಪತ್ತುವರೆ ಕೊಡೋಣ ಫೈನಲ್, ಇಪ್ಪತ್ತುವರೆ.
ಹಾ ಸರಿ ಆಯ್ತು, ಇಪ್ಪತ್ತುವರೆ ಕೊಡ್ತೀನಿ. ಫೋನ್ ಕೊಡತ್ತಮ್ಮ. ಯಾರ number?
Nine six three two four zero two one five
ಹಾಂ ಹಾಂ ಹಾಂ
ಕೊಡು, ಯಾರು Phone ಗೀನ್ ಮಾಡ್ಬಿಟ್ಟು.
four.
ಎಷ್ಟಣ್ಣ? ಇಪ್ಪತ್ತು ಮುನ್ನೂರು ಹಾಕ್ತೀನಿ ತಗೋಣ.
ಏ ಅಣ್ಣ ಇಪ್ಪತ್ತುವರೆ ಹಾಕು, ಇಲ್ಲ ಬೇಡ ಹೋಗೋಣ, ನಾವೇ
ತೋಗ ತಾಣ ಬರ್ತದೆ.
ಏ ಹಾಕ ಇರ್ಲಿ ಹಣ, ಬಂದ ತಗಲ್ಲ, ಲಾಸ್ ಹಾಕಲ್ಲ ನಿನ್ಗೂ.
ಕುರಿ ಏನ್ ಮಾಡ ಇದ್ದ ಇದ್ದಿಲ್ಲ. ಇಪ್ಪತ್ತುವರೆ ಹಾಕೋಣ, ಇಪ್ಪತ್ತುವರೆ ಇಪ್ಪತ್ತುವರೆ ಆದ್ರೆ ಇಲ್ಲ ಲಾಸ್ ಆಯ್ತದ.
ಲಾಸ್ ಆತಣ ಹಾಕಣ.
ಇಪ್ಪತ್ತುವರೆ ಹಾಕೋಣ ಅಣ್ಣ, ನಿನಗೆ ಏನಣ್ಣ ನೀನು ಕುರಿ
ಓ ಯಾಕ ಲಾಸ್ ಹಾಕಲ್ಲ ಬಿಡ, ಇಪ್ಪತ್ತು ಹಾಕ.
ಸರಿ ಹಾಕ್
ಏ
ಸಾಕಿದ್ರೆ ಗೊತ್ತು.
ಹಾಕಿದ್ದೀನಿ ಹಾಕಿದ್ದೀನಿ ನೋಡೋಣ.
ಬತ್ತಣ
ಹಾಂ ಸರಿ ಅಣ್ಣ.
ಸರಿ ಆಯ್ತು ಬರೋಣ, thanks.
ಹಾಂ ಒಳ್ಳೆ ಪಾರ್ಟಿ ಮಾಡೋಣ ಮಾತಾಡ.
ಬಾ, ಒಳ್ಳೆ ಪಾರ್ಟಿ ಮಾಡ್ಬಿಡಣ ಇವತ್ತು, ತಿನ್ಬಿಡಣ ಬಾ.
ಎಷ್ಟು ಕೊಟ್ಟಣ ಕುರಿಯ?
ಇಪ್ಪತ್ತೊಂದು ಸಾವಿರ ಕೊಟ್ಟೆ ಕಣ.
ಅಷ್ಟು ಕೊಟ್ಟ?
ಹ್ಞೂ ಅದು ಒಮ್ಮೆ ಕೈಲಾಗಿತ್ತಲ್ಲ ಅದು ಕೊಟ್ಟೆ ಕಣ.
ಅದನ್ ಕೊಟ್ಟ?
ಹ್ಞೂ ಇಪ್ಪತ್ತು ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ದೀನಿ.
ಒಳ್ಳೆ ರೇಟಿಗೆ ಕೊಟ್ಟಿದ್ದಿ ಬರೋಣ.
ಅವ್ರೇನು ಪೇಟೆ ಮುಂದೆ ಅವ್ರಿಗೇನು ತಡ ಗೊತ್ತಾಯ್ತದ, ದೊಮ್ಮೆ ಕೈಲಿ ಐತಂತ ಅವ್ರೇನು ನೋಡಕ್ ಬಂದಿದ್ರ ಗೊತ್ತಾಯ್ತದ ಅವ್ರಿಗೆ. ಬಂದರು ರೋಡ್ ಸೈಡು ಕೇಳಿದ್ರು, ಹೆಂಗೋ ಕಾಯಿಲೆ ಆಗೈತಲ್ಲ ಅನ್ ಕೊಟ್ಟೆ, ಇಲ್ಲ ನಾನು ಕುರಿ ಕೊಡ್ತಿದ್ನ.
ಒಳ್ಳೆ ಬಕ್ರ ಮಾಡ್ದ ಕಣ ಸಿಟಿಯರ್ಗೆ.
ಅವ್ರಿಗೆ ಹೆಂಗ್ ಗೊತ್ತಾಯ್ತದ ಬಾರೋ ಕುರಿ ಅದ್ರ ಬಗ್ಗೆ ಕಾಯಿಲೆ ಗೀಲೆ ಆಗಿದ್ದು ಹೋಯ್ತು ಹೆಂಗೋ, ನಾವೇನ್ ಕೊಡ್ತಿತ್ತಿಲ್ಲ ಅದು ಕಾಯಿಲೆ ಆಗಿರೋದಕ್ಕೆ ಕೊಟ್ಟಿದ್ದು ಕಂತ ಕೊಡು ಹೋಲಿ.
ಸರಿ ಬರೋಣ, ಒಳ್ಳೆ ರೇಟಿಗೆ ಮಾರಿದ್ಯಾ.
ಹ್ಮ್ ಬಕ್ರ ನನ್ನ ಮಕ್ಳು.
ಏ ಬಾರ ಮಗ, ಸಂತೆಲಿ ಇಪ್ಪತ್ತೈದು ಸಾವಿರ ಮೂವತ್ತ ಮೂವತ್ತು ಸಾವಿರ ಅಂತ ಇದ್ರು, ಇಲ್ಲಿ ಹೆಂಗೋ ಇಪ್ಪತ್ತು ವರ್ಷ ಸಾವಿರಕ್ಕೆ ಡೀಲ್ ಮಾಡಕ್ಕಿದೀವಿ. ಇನ್ನೂ ಹತ್ತು ಸಾವಿರ ಉಳ್ದೈತೆ. ನೈಟ್ ಎಣ್ಣೆ ತಗೊಂಬಿಟ್ಟು ಕುತ್ಕೊಂಬಿಡಂಬಿಡೋನು. ಆ ನನ್ನ ಮಕ್ಳು ಬಕ್ರ ಮಾಡಾಕಿದೀವಿ. ಹೋಗನ್ ಬಾ ಸಾಕು.